ಹರೇ ರಾಮ್. ನಮಸ್ಕಾರ. ಇದ್ದು ಬನ್ನಿ. ಯಾವಾಗಲೂ ಜಾತ್ರೆ ಅಡಿಗೆ ಹಾಂಗಲ್ಲಪ್ಪಗ ಒಂದು ಎಡೇಲಿ ಒಂದೆರಡು ಸಂಗೀತ ಪದ್ಯಗಳಿದೆ ಹೆಂಗೆ. ಇದನ್ನ ದೊಡ್ಡ ಮಗಳು ಹಾಡಿದ್ದು, ಎರಡನೇ ಮಗಳು ಪದ್ಯ ಬರದ್ದು. ಆ ಒಂದು ಪದ್ಯ ಒಂದು ಕೇಳಿಯಪ್ಪ ಆಗದ ಒಂದು ದೊಡ್ಡ ಸಭೆಲ್ಲದಪ್ಪ, ನಾವು ದೊಡ್ಡ ಸ್ಟೇಜಿಂಗೆಲ್ಲ ಹೋಪದ ಇಲ್ಲೇ. ಪದ್ಯ ಹೆಂಗಾಯ್ದು, ಹಾಡಿದ್ದೆ ಹೆಂಗಾಯ್ದು, ಬರದ್ದೆ ಹೆಂಗಾಯ್ದು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಅಪರೂಪಕ್ಕೆ ಬೇಜಾರಾಗುತ್ತಾರೆ ಒಂದೋ ಒಂದು ಪದ್ಯವನ್ನು ಹೀಗೆ ಬರೆದು ರಾಗ ಹಾಕಿ ಹಾಡಿದರೆ ಅಂತೇಳಿ ಇದ್ದೆ. ನಿಂಗಳ ಅಭಿಪ್ರಾಯ ಎಲ್ಲ ತಿಳಿಸಿ. ಪದ್ಯ ಅಂದರೆ ಇಲ್ಲ ಆಕೆ ಕೇಳೋಣ ಒಪ್ಪ ಮದಾರು.
ಶ್ಯಾಮನೆ ನಿನ್ನಯ ಕೊಳಲದನಿಗೆ ಮನವು ಮಿಡುಕಿಹುದು, ದುಡುಕಿದ ಮಾತಿಗೆ ನಡುಗಿದ ಜೀವಕ್ಕೆ ಸಾಂತ್ವನ ದೊರಕಿಹುದು. ಶ್ಯಾಮನೆ ನಿನ್ನಯ ಕೊಳಲದನಿಗೆ ಮನವು ಮಿಡುಕಿಹುದು, ದುಡುಕಿದ ಮಾತಿಗೆ ನಡುಗಿದ ಜೀವಕ್ಕೆ ಸಾಂತ್ವನ ದೊರಕಿಹುದು. ಮೋಹದ ಬಲೆಯಲಿ ಸಿಲುಕಿದ ನನ್ನನು ಮಾಯೆಯ ಕಲೆಯಲಿ ಸೆಳೆಯುವೆಯೇನೋ? ಯಮುನೆಯ ಕಲರವ ಮಥುರೆಯ ಚಿತ್ರವ ನಿನ್ನನೇ ಕಾಣುವೆನೋ, ನಾ ನಿನ್ನನೇ ಕಾಣುವೆನೋ. ಶ್ಯಾಮನೆ ನಿನ್ನಯ ಕೊಳಲದನಿಗೆ ಮನಸನು ಕವಿದಿಹ ಕಾರ್ಮೋಡವ ನಿನ್ನ ನೆನವಿನ ಗಾಳಿಗೆ ಸರಿಸುವೆಯೇನು? ಹುಣ್ಣಿಮೆ ಚಂದಿರ ನಿನ್ನೀ ಶೋಭೆಯ ನನ್ನೀ ಮನದಲ್ಲಿ ಬಿಂಬಿಸು ನೀನು, ನನ್ನೀ ಮನದಲ್ಲಿ ಬಿಂಬಿಸು ನೀನು, ನನ್ನೀ ಮನದಲ್ಲಿ ಬಿಂಬಿಸು ನೀನು.
ಹೆಂಗಾಯ್ದು ಪದ್ಯ ನಿಂಗ ಅಭಿಪ್ರಾಯ ಒಂದು ಕಮೆಂಟಲ್ಲಿ ತಿಳಿಸಿ ಕೇತ. ನಿಂಗೊಬ್ಬ ಇಷ್ಟ ಆಗುತ್ತೋಳಿ ಆದರೆ ಇನ್ನೂ ಕೆಲವು ಪದ್ಯ ಬರದ ಹಿಂಗೆ ರಾಗ ಹಾಕಿ ಹಾಡಲೇ ಇತ್ತು. ಕಾಮ. ಹರೇ ರಾಮ.